ಹ್ಞೂ ಮಾಯಾನಗರದಲ್ಲಿ ಮಾರಾಟವಾಗುತ್ತಿರುವ ಗುಳಿಗೆ ರೋಗ ವಾಸಿ ಮಾಡಲು ನಿಂಗೆಷ್ಟೊಂದು ಬೇಡಿಕೆ. ಡಾಕ್ಟರ್ ಎಡೆಬಿಡದೆ ಓದಿ ಪರೀಕ್ಷಿಸಿ ನಿರ್ಧರಿಸಿ ಗುಣಪಡಿಸಲು ವಿಜ್ಞಾನಿಗಳು ಕೊಟ್ಟ ಕೊಡುಗೆ. ತರಾವರಿ ತೊಂದರೆಗಳಿಗೆ ತೊಂದರೆಗೆ ಅಡಿಗಡಿಗೆ ತೋರೋ ಬಣ್ಣ ಬಣ್ಣದ ವಿವಿಧಾಕಾರದ ವಿವಿಧತೆಯ ನಿವಾರಣೆಗೆ ನಿವಾರಣವೀ ಮದ್ದು. ಚುಚ್ಚಿದರೆ ಚುಚ್ಚುಮದ್ದು, ನೋವು ನಲಿವಿಗೂ ಮದ್ದು. ಆಯಾಸ, ನಿಶಕ್ತಿ, ಗೂರಲು, ಮಂಡೆ ಬಿಸಿಗೂ, ಸ್ನಾಯು ಸೆಳೆತ, ಮಧುಮೇಹ, ಹೃದಯ ಸಂಬಂಧಕ್ಕೂ, ತೂಕ ಹೆಚ್ಚಾಗಲು ಕಡಿಮೆಯಾಗಲು, ರಕ್ತಕ್ಕೂ, ತೊನ್ನು ಸನ್ನಿ ಗರಬಡಿದ ಗಾಳಿಗೂ ಉಂಟು ಗುಳಿಗೆ. ಗೋಳಾಟ, ನರಳಾಟ, ಗಂಟು ಗಂತಿಗೂ, ಸರ್ವ ಸಮಸ್ಯೆಗೂ ಶೀಘ್ರ ಪರಿಹಾರ ಕೊಡುವ ಗುಳಿಗೆ. ಮಕ್ಕಳಾಗಲು ಮದ್ದು, ಮಕ್ಕಳಾಗದಿರಲು ಮದ್ದು, ವಶೀಕರಣಕ್ಕೆ, ಮೂಲವ್ಯಾಧಿಗೆ, ಮುರಿದ ಕಾಲಿಗೂ ಮದ್ದು. ಪ್ರತಿದಿನ ಶುರುವಿನಲ್ಲಿ ಗುಳಿಗೆಯ ಗಮ್ಮತ್ತು, ಬಿಸ್ನೆಸ್ ಹೆಸರಿನಲ್ಲಿ ತಯಾರಿಕರ ಕಸರತ್ತು, ಎಲ್ಲ ಸಂಕಟಗಳ ಶಮನ ಮಾಡುವ ಗುಳಿಗೆ. ಕಾವ್ಯ ಹುಟ್ಟಲು ಸಿಗಬಹುದಿದ್ದರೆ ಗುಳಿಗೆ. ಬಹುಶಃ ಮುಂದೆ ಬಂದರೂ ಬರಬಹುದು ಹೊಸ ಪ್ರಕಾರದ ಸಾಹಿತ್ಯ ಸುಳಿವಿಗೂ ಗುಳಿಗೆ. ಚಿಂತಿಸದೆ ಕನಸು ಕಾಣದೆ ಹಠಾತ್ತನೆ ಪುಂಖಾನುಪುಂಖವಾಗಿ ಪದಗಳು ಬಂದು ಬಿಡಬಹುದು. ಮಾಡ್ರನ್ ರೂಪದ ರೆಡಿಮೇಡ್ ಕಾವ್ಯ ಮೂಡಬೇಕೆಂದರೆ ಮೆಡಿಕಲ್ ಶಾಪ್ಗೆ ಭೇಟಿ ನೀಡಿ ಗುಳಿಗೆ ಖರೀದಿ ಮಾಡಬೇಕು. ವಿಶೇಷ ಸೂಚನೆ, ಎಕ್ಸ್ಪೈರಿ ಡೇಟ್ ನೋಡಿ. ಅಂದರೆ ನನಗೆ ಇದನ್ನು ನೋಡ್ತಾ ಇದ್ದೆ, ಎಲ್ಲ ನೋಡ್ತಾ ಇದ್ದೆ. ಬಹುಶಃ ಇವತ್ತು ಇದರಲ್ಲೊಂದು ರೀತಿ ವಿಜ್ಞಾನದ ಜೊತೆನೇ ಆ ವಿಜ್ಞಾನವನ್ನು ವಿಡಂಬಿಸುವಂಥ ರೀತಿ, ಆ ವಿಡಂಬನೆ ಎಷ್ಟು ಚೆನ್ನಾಗಿದೆ ಅಂದರೆ ಇವತ್ತೆಲ್ಲ ನಮ್ಗೆ ಗೊತ್ತೇ ಇದೆ, ಎಲ್ಲದಕ್ಕೂ ನಾವು ಗುಳಿಗೆಗಳ ಮೊರೆ ಹೋಗ್ತಾ ಇದ್ದೀವಿ. ಪ್ರತಿಯೊಂದಕ್ಕೂ ಗುಳಿಗೆ. ನಿದ್ದೆ ಬಂದಿಲ್ಲ ಅಂದರೆ ಮಾತ್ರೆ ತಗೊಳ್ತೀವಿ, ನಿದ್ದೆ ಬರೋದೇ ಬರ್ತಾ ಇದೆ ಅನ್ನೋದಕ್ಕೆ ಮಾತ್ರೆ ತಗೊಳ್ತೀವಿ. ಯಾರು ಸುನೀತಾ ವಿಲಿಯಂ ಅಂತಕ್ಕಂಥವರು ಬಾಹ್ಯಾಕಾಶದಲ್ಲಿ ಹಸುವಾಗದೇ ಇರೋದಕ್ಕೆ ಮಾತ್ರೆ ತಗೊಳ್ತಾರೆ. ಅದಕ್ಕೆ ನನಗೊಂದು ಈ ಗುಳಿಗೆ ಪುರಾಣದ ಬಗ್ಗೆ ಬಿ ಜಿ ಎಲ್ ಸ್ವಾಮಿ ಅವರೊಂದು ಕಡೆ ಬರೀತಾರೆ, ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಾರೆ ಅವರು. ಈ ಗುಳಿಗೆಗಳು ಎಷ್ಟರ ಮಟ್ಟಿಗೆ ಅಂದರೆ ಸಮಾಜವನ್ನು ಏನು ಮಾಡಿದ್ದಾವೆ ಅಂದರೆ ಅಡಿಕ್ಷನ್. ಈಗ ಏನನ್ ಏನಂತಾರೆ ಅದನ್ನು, ನಾವು ಅಡಿಕ್ಷನ್ ಆಗುವಂಥದ್ದನ್ನು ಮಾತ್ರೆಗಳಿಗೆ ದಾಸರಾಗ್ಬಿಟ್ಟಿದ್ದೀವಿ ಅನ್ನುವಂಥ ರೀತಿಯಲ್ಲಿ. ಬಿ ಜಿ ಎಲ್ ಸ್ವಾಮಿಯವರು ಒಂದು ಯೂನಿವರ್ಸಿಟಿ ಪ್ರೊಫೆಸರ್ನ ಭೇಟಿ ಆಗ್ತಾರೆ. ತುಂಬ ತುರ್ತಾಗಿ ಭೇಟಿ ಆಗಬೇಕಿತ್ತು. ಹೋಗ್ತಾರೆ, ಸರ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಎರಡೇ ಎರಡು ನಿಮಿಷ ಅಂತ ಹೇಳ್ತಾರೆ, ಸಂಶೋಧನೆಗೆ ಸಂಬಂಧಪಟ್ಟಂತೆ. ಅವ್ರು ಎರಡು ಗಂಟೆಗೆ ಬನ್ನಿ ಅಂತ ಹೇಳ್ತಾರೆ. ಇವ್ರು ಹತ್ತುವರೆಗೆ ಹೋಗಿರ್ತಾರೆ. ಸರಿ, ಮತ್ತೊಂದು ಸಲ ಹೋಗ್ತಾರೆ, ಇಲ್ಲ ಸರ್ ತುಂಬ ಅರ್ಜೆಂಟು ಅಂತ. ಅವರು ತುಂಬ ಹತಾಶರಾಗಿ ರೇಗ್ ಬಿಡ್ತಾರೆ, ಏನು ಗೊತ್ತಾಗಲ್ವೇನ್ರಿ ನೀವು, ನಿಮಗೆ ಎರಡು ಗಂಟೆಗೆ ಬನ್ನಿ ಅಂತ ಹೇಳ್ತಾ ಇದ್ದೀರಿ. ಆಮೇಲೆ ಹೊರಗಡೆ ಬರ್ತಾರೆ, ಬಂದ್ಬಿಟ್ಟು ಏನಪ್ಪ ಈ ಯೂನಿವರ್ಸಿಟಿ ಪ್ರೊಫೆಸರ್ ನಾನು ಯಾವುದೋ ಒಂದು ವಿಚಾರ ಕೇಳೋಕ್ಕೆ ಇವ್ರು ನಂಗೆ ಬಿಡ್ತಾ ಇಲ್ವಲ್ಲ ಅಂತ ಮತ್ತೆ ಒಳಗೆ ಹೋಗ್ತಾರೆ. ಬಿಡಂಗಿಲ್ಲ ಇವರು, ತುಂಬ ಅರ್ಜೆಂಟ್ ಇವ್ರಿಗೆ. ಅಯ್ಯೋ ಮಾರಾಯ, ನಾನು ಗುಳಿಗೆ ತಗೊಂಡ್ಬಿಟ್ಟಿದ್ದೀನಿ, ಬೇದಿ ಗುಳಿಗೆ, ಎರಡು ಗಂಟೆ ಒಳಗೆ ಯಾವತ್ತು ನನಗೆ ಯಾವುದು ಯಾ ಟ್ಯಾಪ್ ಓಪನ್ ಆಗುತ್ತೋ ಗೊತ್ತಾಗಲ್ಲ, ಅದರಿಂದ ಎರಡು ಗಂಟೆ ಮೇಲೆ ಬಾಪ, ಎಲ್ಲ ಮುಗ್ದಿರುತ್ತೆ ಅಷ್ಟಕ್ಕೆ ಅಂತ. ಅಂದರೆ ಇದು ಎಲ್ಲೋ ಒಂದು ಕಡೆ ಈ ಗುಳಿಗೆಗಳ ಮಹಿಮೆ ಅಂತಕ್ಕಂಥದ್ದು ಇವತ್ತು ಅಲೋಪತಿಕ್ ಅಂತಕ್ಕಂಥ ಒಂದು ಮೆಡಿಸಿನ್ ಸಿಸ್ಟಮಲ್ಲಿ ಆಯುರ್ವೇದ ಪಕ್ಕಕ್ಕೆ ಸರಿದು ಬಿಟ್ಟಿದೆ ಅಂತಕ್ಕಂಥದ್ದು. ಇವತ್ತು ಬೇಕು ಆಯುರ್ವೇದ ಅಂತಕ್ಕಂಥದ್ದು ಬೇಕು. ಎಲ್ಲಕ್ಕೂ ನಾವು ಮಾತ್ರೆಗಳಿಗೆ ಮೊರೆ ಹೋಗೋದಕ್ಕಿಂತಲೂ ನಮಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಪರಂಪರೆ ಇದೆ, ಯೋಗ ಇದೆ, ಯುನಾನಿ ಇದೆ, ಆಯುರ್ವೇದ ಇದೆ, ಸಿದ್ಧಿ ಇದೆ. ನಮ್ಮ ಸರ್ಕಾರನೇ ಇವತ್ತು ಆಯುಷ್ ಅಂತಕ್ಕಂಥ ಒಂದು ಸ್ಕೀಮನ್ನು ಇಂಪ್ಲಿಮೆಂಟೇಷನ್ ಮಾಡಿದೆ. ಅದಕ್ಕೆ ಇವತ್ತು ಯಾರೂ ಹೋಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಸೀಟುಗಳು ಖಾಲಿ ಇರ್ತವೆ, ಎಲ್ಲರಿಗೂ ಅಲೋಪತಿಕ್ಕೇ ಬೇಕು, ಇಂಗ್ಲೀಷ್ ಮೆಡಿಸಿನ್ನೇ ಬೇಕು.
ಹ್ಮ್ ಹ್ಮ್
ಇಂಥ ಒಂದು ಸಂದರ್ಭದಲ್ಲಿ, ಯಾಕೆಂದರೆ ನಾವು ಮೊದಲಿಂದ ನೋಡ್ತಾ ಇರುವಂಥದ್ದು ಅದನ್ನೇ, ಕಾಲ ಯಾವತ್ತೂ ತಿರುಗ್ತಾ ಇರುತ್ತೆ. ಇವ್ರು ಗಾಲಿ ಅಂತ ಹೇಳಿದ್ರಲ್ಲ ಸರು, ಕಾಲ ಯಾವತ್ತೂ ತಿರುಗ್ತಾ ಇರುತ್ತೆ. ಇವತ್ತು ಅಲೋಪತಿ ಇರೋದು ನಾಳೆ ದಿನ ಹೋಮಿಯೋಪತಿ ಆಗ್ಬಿಡ್ಬೋದು.
ಹೌದು.
ಇವತ್ತು ನಾವೇನು ಮಾಡ್ರನ್ ಕಾವ್ಯ ಬರೀತಾ ಇದ್ದೀವಲ್ಲ, ನೆಕ್ಸ್ಟ್ ಇನ್ನೊಂದು ಹತ್ತು ವರ್ಷಕ್ಕೆ ಇನ್ನೇನೋ ಆಗ್ಬಿಡ್ಬೋದು. ಇವತ್ತೇನೋ ಒಂದು ಟ್ರೆಂಡ್ ಅಂತಿದೆ, ಯೂಟ್ಯೂಬ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇದು ಟ್ರೆಂಡ್. ಮತ್ತೆ ಇದು ಇದನ್ನು ಬಿಟ್ಟು ಪುಸ್ತಕಗಳ ಕಡೆ ಬಂದೇ ಬರ್ತಾರೆ ಜನ, ಬಂದೇ ಬರ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ದಾಖಲೆಗಳು ಕಾವ್ಯದ ಮೂಲಕ ಆಗಲಿ, ಕತೆ ಮೂಲಕ ಆಗಲಿ, ಈ ದಾಖಲೆಗಳು ಈ ಸಮಾಜಕ್ಕೆ ತೀರಾ ಅನಿವಾರ್ಯ ಅಂತ ನಾನು ಭಾವಿಸಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಓದಬೇಕಾಗಿತ್ತು, ಸಮಯ ಸಿಕ್ಕಿದ್ರೆ ಇನ್ನೊಂದಷ್ಟು ಓದ್ಬೋದಾಗಿತ್ತು.
ನನಗೆ ನಾನು ಆ್ಯಕ್ಚುಲಿ ನಾನು ಗುಳಿಗೆ ಎಲ್ಲ ಪದ್ಯಗಳು ಓದಿದೆ. ಗುಳಿಗೆ ನನಗೂ ಇಷ್ಟ ಆಗಿ ನಾನು ಓದ್ಬೋದು ಅಂದ್ಕೊಂಡಿದ್ದಂಥ ಪದ್ಯ. ಅದರಲ್ಲಿ ನನಗೆ ಎ ಐ ತಂತ್ರಜ್ಞಾನದ ಮುಖಾಂತರ ಪದ್ಯ ಕಟ್ಟುವ ಅಂಶಗಳು ಕಾಣಿಸೋದು. ಗುಳಿಗೆ ತಗೊಂಡು ನಾವು ಮಾತ್ರ ತಗೊಂಡು ಅದ್ರ ಮುಖಾಂತರ ನಾವು ಪದ್ಯ ಸೃಷ್ಟಿ ಮಾಡೋದ್ರ ಜೊತೆಗೆ ಎ I technology ಮುಖಾಂತರ ನಾನು ಕಂಟೆಂಟ್ನ ಕೊಟ್ಟರೆ ಇಟ್ ಅದೊಂದು ಪೂರ್ಣ ಪ್ರಮಾಣದ ಪದ್ಯನ ಬರೆದು ನಮ್ಗೆ ಕೊಡ್ತದೆ.
ಅಲ್ಲ, ಒಳ್ಳೆ ಸಾಹಿತ್ಯ ಅದಕ್ಕೂ ಒಂದು ಮಾತ್ರ ಇದೆಯಲ್ಲ.
ಹೆಸರು ನಮ್ದು ಹಾಕೋಬೋದು.
ಹೌದು.
Chat G P T, artificial intelligence ಇವೆರಡೂ ಕಾಣಿಸ್ತು ನಿಮ್ಮ ಗುಳಿಗೆ ಪದ್ಯದಲ್ಲಿ.
ಯಾವ್ದೌದು
ನಂಗೆ ನಿಜವಾಗ್ಲೂ ನೇರ ನೀವು ಗುಳಿಗೆ ಅನ್ನೋದೊಂದು ರೂಪಕವಾಗಿ ನಂಗೆ ಕಾಣಿಸ್ತಾ ಹೊರತು ಇವತ್ತು ನಡೀತಿದೆ ಸತೀಶ್ ಸರ್ ಅದು. ನೀವು ಕೂಡ ಚೆಕ್ ಮಾಡ್ಬೋದು. ಈಗ ವಾಟ್ಸಪ್ಪಲ್ಲೂ ಬರ್ತಿರ್ತದೆ ಒಂದು ಎ I based ಆಗಿರೋದು.
ಏ
ಅದಕ್ಕೆ ನೀವು ನೀವು ಇನ್ಸ್ಟ್ರಕ್ಷನ್ಸ್ ಕೊಡಿ, ಕರೆಕ್ಟ್ ಆಗಿರೋ ಇನ್ಸ್ಟ್ರಕ್ಷನ್ಸ್ ಕೊಟ್ರೆ ಅದೊಂದು ಪದ್ಯ ಕಟ್ಟಿ ಕೊಡ್ತದೆ ನಿಮಗೆ.
ಯಾವ ಮಟ್ಟಕ್ಕೆ
ನಿಮ್ಮ ಗುಳಿಗೆ ಚಾಟ್ ಜಿ ಪಿ ಟಿ ಮುಖಾಂತರ, ಎ I ಮುಖಾಂತರ ಸಹಕಾರಗೊಳ್ತಾ ಇದೆ. ಇವತ್ತು ಸುಮಾರು ಜನ ಆ ಥರದ್ದು ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಮೊನ್ನೆ ನಮ್ಮ ಕಾಲೇಜಿನೆಲ್ಲ ನಮ್ಮ ಆಪ್ತರು ನಮ್ಮ ಭೈರಪ್ಪ ಅವರು ಒಂದು ಪ ಒಂದು ಪದ್ಯ ರೆಡಿ ಮಾಡಿಕೊಡಿ ಅಂದರೆ ಪದ್ಯ ಪೂರ್ತಿ ರೆಡಿ ಮಾಡಿಕೊಟ್ಟಿದೆ.
ಅಂದರೆ ನಾವು ಗುಳಿಗೆ ಗುಳಿಗೆಗಿನ್ನ ಇನ್ನೂ ಮುಂದೆ ಹೊರಟೋಗಿದ್ದೀವಿ, ಮುಂದೆ ಹೊರಟೋಗಿದ್ದೀವಿ.
ಅವ್ರಿಗೆ ತಲೆ ಕೆಡ್ದು. ಹಾ ತಾಂತ್ರಿಕವಾಗಿ ನೀವು ಗುಳಿಗೆ ಒಂದು ಬಹುಶಃ ನೀವು ನಿಮ್ಮದೇ ಆಗಿರೋ ರೂಪ ಕೊಟ್ಟಿದ್ದೀರಿ.
ಅಲ್ಲಲ್ಲ, ನೀವು ರೂಪಕವಾಗಿ ಬಳಸಿದಿರಿ.
ನನಗೆ ಆ ಪದ್ಯ ಕನ್ಕ್ಲೂಷನ್ ಸ್ಟೇಜಿಗೆ ಬರೋಷ್ಟೊಳಗಡೆ ನಂಗೆ ಕಾಣಿಸಿದ್ದು A I, chat Chat G P T. ಇದು ನಡೀತಾ ಇದೆ ಇವತ್ತಿನ ಕಾವ್ಯ ಪ್ರಪಂಚದಲ್ಲಿ. ಹಂಗಾಗಿ ನೀವು ಯಾವ ನೆಲೆಯಲ್ಲಿ ಬರೆದ್ರು ಬಟ್ ಅದು ಸೀದಾ ತಗೊಂಡೋಗಿ ಅಲ್ಲಿ ನಿಜವಾಗ್ಲೂ ನಡೀತಿರೋದ್ರ ಬಗ್ಗೆ ಕೂರಿಸ್ತಾ ಇದೆ.
ಅಂದರೆ ಅವರ ಅವರ ನಿರಾಸೆ ನೋಡಿ, ಕವಿತೆ ಕವಿತೆಗೂ ಒಂದು ಗುಳಿಗೆ ಕೊಟ್ಬಿಡ್ರಿ ಒಳ್ಳೆ ಕವಿತೆ ಹುಟ್ಟೋದಕ್ಕೆ.
ಹೌದು,
ಅಂದರೆ ಆ ರೀತಿ ತಂದ್ಬಿಡುತ್ತೇನೋ ಅಂತ ಆ ಅರ್ಥದಲ್ಲಿ ಹೇಳಿದೆ ನಾನು.
ಅಲ್ಲ ಅಲ್ಲ ಅಲ್ಲ, ತಂದ್ಬಿಟ್ಟಿದೆ.
ಆಕ್ಚುಲಿ ಬಂದ್ಬಿಟ್ಟಿದ್ದೀವಿ, ಅದು
ಎ I ಬಂದಿದೆ, ಚಾಟ್ ಜಿ ಪಿ ಟಿ ಬಂದಿದೆ.
ಬಂದ್ಬಿಟ್ಟಿದೆ.
ಆದರೆ ಎಲ್ಲ
ಅಂದರೆ ಎಲ್ಲೋ ಒಂದು ಕಡೆ ನೆಕ್ಸ್ಟು ಮಾರ್ಕೆಟ್ಗಳಲ್ಲಿ ಈಗ ಹೆಂಗ್ ದೊಡ್ಡ ದೊಡ್ಡ ಬೋರ್ಡ್ಗಳು ಹಾಕೊಂಡಿದ್ದಾರೆ ಈಗ. ಅಂದರೆ ನಮ್ಮದ್ರಲ್ಲಿ ಸ್ಪೆಷಲಿಸ್ಟ್ ಆಗಿ ಮಾತ್ರ ಸಿಗುತ್ತೆ, ಇದಿಷ್ಟು ಇದಿಷ್ಟು ಅಂತ ಹೇಳ್ಬಿಟ್ಟು ಅದು ಹಂಗೆ ಮಾಡ್ಕೊಂಡಿರೋದ್ರಿಂದ ಅವರ ಬಿಸ್ನೆಸ್ಸು ಚೆನ್ನಾಗಿ ಆಗೋದಕ್ಕೆ ಅವ್ರು ಏನೇನೋ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ನಾಳೆ ಮೇ ಬಿ ಇದು ಬಂದ್ಬಿಡ್ಬೋದೇನೋ ಅನ್ನೋ ಒಂದು ಆ ಕಾನ್ಸೆಪ್ಟಲ್ಲಿ ಅದು ಬಂತು.
ಈಗ ಎಲ್ಲ ವ್ಯವಹಾರ ಸರ್,
ಬಟ್ ಈಗಾಗಲೇ ಬಂದ್ಬಿಟ್ಟಿದೆ ಅದು.
ಹೌದು, ಬಿಸ್ನೆಸ್.
ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅಷ್ಟೇ.
ಎಲ್ಲ ಮಾ ವ್ಯವಹಾರ.
ಹೌದು,
ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಬಟ್ ಇವ್ರು ಮಾತ್ರ ಅದನ್ನ ಬಿಸ್ನೆಸ್ಗಾಗಿ ಅಂತ ಬಳಸ್ಕೊಂಡು
ಈಗ ಅಲ್ಲ, ಈಗ ನಮ್ಮ ಸಾಹಿತ್ಯ ವಲಯದಲ್ಲೂ ಅಷ್ಟೇ, ಬಹಳ ದೊಡ್ಡ ಮಟ್ಟದ ವ್ಯವಹಾರಗಳೇ ನಡೀತಾ ಇದೆ. ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಮಾನ್ಯರು ಬರೆಯೋರೆಲ್ಲ ಬರ್ಕೊಂಡು ಖುಷಿಯಾಗಿ ನಮ್ಮ ನೆಮ್ಮದಿಗೆ ನಮ್ದು ಇದ್ದೀವಿ. ಆದರೆ ಇದನ್ನೇ ಬಂಡವಾಳವಾಗಿಸ್ಕೊಂಡ್ರವರು ಮಾರ್ಕೆಟಿಸಮ್ ಅದು.
ಮಾರ್ಕೆಟಿಸಮ್. ಹೌದು
ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಇದು ಹೇಳಿದ್ರು. ಯಾ ಎಷ್ಟೊಂದು ನೂರಾರು ಜನ ಸಾವಿರಾರು ಜನ ಕವಿಗಳಿದ್ರು, ಯಾಕೆ ಕೆಲವೇ ಕವಿಗಳು ಬೆಳಕಿಗೆ ಬರ್ತಾವ್ರೆ?
ಬರ್ತಾರಲ್ಲ.
ಉಳಿದ ಕವಿಗಳೆಲ್ಲ ಹೋಗ್ತಿದ್ದಾರೆ?
ನಾವು ವ್ಯಾಪಾರ ಅಂದ್ಕೊಂಡಿಲ್ಲ, ಹಾಗಾಗಿ ನೆಮ್ಮದಿಯಾಗಿದ್ದೀವಿ.
ಅದೇ ನಮ್ಮ ತೃಪ್ತಿಗೋಸ್ಕರ ಪದ್ಯ ಕಟ್ಟೋಣ, ನಮ್ಮ ತೃಪ್ತಿಗೋಸ್ಕರ ಓದ್ಕೊಳ್ಳೋಣ.
ಹೌದೌದು.
ತುಂಬ ಒಳ್ಳೆ ಪದ್ಯ ಓದಿದ್ರೆ ರಾಮಾಜಿ ಸರ್.
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಗುಳಿಗೆ ಸುಮಾರು
ಬೇರೆ ಬೇರೆ ರೀತಿ ಕನೆಕ್ಟ್ ಆಯಿತು.
ಆಮೇಲೆ ಇಲ್ಲಿ ನಾನು ಹ್ಞೂ
ಸುಮಾರು ಔಷಧಿಗಳನ್ನು ಕೊಟ್ಬಿಡ್ತದೆ.
ಇನ್ನೊಂದು ಹೇಳಬೇಕು ಅಂತಂದರೆ, ನಮಗೆ ಎಷ್ಟೇ ತಂತ್ರಜ್ಞಾನ ಮುಂದುವರೆದ್ರು, ಎಷ್ಟೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಕ್ಕಂಥದ್ದು ಬಂದ್ರೂ, ಅಂದರೆ ಒಂದು ಮೂಲ ಅಂತಕ್ಕಂಥದ್ದು ಇದೆಯಲ್ಲ, ಆ ಮೂಲ ಬೇರುಗಳ ಆ ಸೊಗಡನ್ನು ಯಾರೂ ರೀಚ್ ಆಗೋದಕ್ಕಾಗಲ್ಲ.
ಆಗಲ್ಲ, ಆಗಲ್ಲ ಅದು.
ನಮ್ಮ ನಾನು ಒಂದು ಎಕ್ಸಾಂಪಲ್ಲು, ನಾನು ಹಂಪಿ ಯೂನಿವರ್ಸಿಟಿಯಿಂದ ನನಗೊಂದು ಲೆಟ್ರ್ ಬಂದಿತ್ತು. ಆ ಲೆಟ್ರಲ್ಲಿ ಒಂದು ಬೆಂಗ್.